ಕಿಟ್ ಕೊಡಲು ಕರೆಸಿ ಅವಮಾನ ಮಾಡಿದ್ದಾರೆ renukacharya. ಆಹಾರ ಕಿಟ್ ವಿತರಿಸುವ ವೇಳೆ ಶಾಸಕರಿಂದ ಅವಮಾನವನ್ನ ಮಾಡಲಾಗಿದೆ. ಕಿಟ್ ಬೇಡ ಅಂದ್ರೆ ಎದ್ದು ಹೋಗು ಅಂತ ಗರಂ ಆಗಿದ್ದಾರೆ ಆ ಹೊನ್ನಾಳಿಯ ಶಾಸಕ renukacharya, ಮಾಜಿ ಸಚಿವ. ಆಹಾರ ಕಿಟ್ ಅನ್ನ ವಿತರಿಸುವಂತ ಸಂದರ್ಭದಲ್ಲಿ ನಡೆದಿರುವಂತ ಘಟನೆ ಇದು. ಕಿಟ್ ಬೇಡ ಅಂದ್ರೆ ಎದ್ದೋಗು ಅಂತ ಗರಂ ಆಗಿದ್ದಾರಂತೆ. ಅಷ್ಟು ಪುರ್ಸೊತ್ತಿಲ್ಲ ಅಂದ್ರೆ ಹೇಗೆ ಅಂತ renukacharya ಇಲ್ಲಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಹನಮಸಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೆದಿರುವಂತ ಘಟನೆ ಇದು. ದಾವಣಗೆರೆ ಜಿಲ್ಲೆ ಹೊನ್ನಾಳಿ ತಾಲೂಕಿನ ಗ್ರಾಮ ಹೊನ್ನಾಳಿಯ ಶಾಸಕ renukacharya ಮನೆಗೆ ನೂರಾರು ಜನ ಬರ್ತಾರೆ, ಜನರ ಸಮಸ್ಯೆ ಆಲಿಸ್ತಾ ಇದ್ದೆ, ತಡ ಆಯ್ತು, ಕಾಯಕ್ಕೆ ಆಗಲ್ಲ ಅಂದ್ರೆ ಹೇಗೆ ಅಂತ renukacharya ಪ್ರಶ್ನೆಯನ್ನ ಕೂಡ ಮಾಡಿದ್ದಾರೆ. ನಾನು ಇಲ್ಲಿಗೆ ಬರೋದ್ ತಡವಾಯ್ತು, ನಿಮಗೆ ಕಾಯಕ್ಕಾಗಲ್ಲ ಅಂದ್ರೆ ಏನರ್ಥ ಅಂತ ಇಲ್ಲಿ renukacharya ಗರಂ ಆಗಿರುವಂತದ್ದು. ಸುಡುವ ಬಿಸಿಲಲ್ಲಿ ಆಹಾರ ಕಿಟ್ಗಾಗಿ ಕಾಯ್ತಾ ಇದ್ರು ಜನ, ಬಿಸಿಲಲ್ಲಿ ಕಾಯಲು ಆಗದೆ ಮನೆಗೆ ಹೋಗ್ತೀವಿ ಅಂತ ಹೇಳಿದ್ದಾರೆ ಜನ. ಕಾಯೋಕ್ಕಾಗಲ್ಲ ಅಂದ್ರೆ ಎದ್ದು ಹೋಗು ಅಂತ ಅವಮಾನವನ್ನ ಮಾಡಿದ್ದಾರೆ renukacharya. ಇವರೇ ಟೈಮ್ ಫಿಕ್ಸ್ ಮಾಡ್ಕೊಂಡು ಇವರೇ ಫುಡ್ ಕಿಟ್ ಅನ್ನ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಎದ್ದೋಗು ಅಂತ ಬೈದಿದ್ದಾರೆ.
ಮನೆಗೆ ನೂರೈವತ್ತು ಇನ್ನೂರು ಜನ ಜ ಕರೋನಾ ವೈರಸ್ ಇದ್ರೆ ಜನ ಅಂದ್ರೆ ಜನ ಬರ್ತಾರೆ. ಒಂದ್ ಹತ್ತು ನಿಮಿಷ ತಡ್ಕಣ, ಒಂದ್ ಗಂಟೆ ತಡ್ಕಣಕ್ಕಲ್ಲ ಹೆಂಗಪ್ಪ? ನಾನು ಬೇಕಂತ ಟೈಮ್ ವೇಸ್ಟ್ ಮಾಡ್ತೀನ? ಆ ಜನ ಅಂದ್ರೆ ಜನ ಮನೆಗೆ ಅರ್ಥ ಮಾಡ್ಕೊಂಡು ಸ್ವಲ್ಪ ಬ ಇರ್ಬೇಕಪ್ಪ. ಏ ನಾವು ಎದ್ದೋಕಿವಿ ಅಂತಂದ್ರೆ ಏನಿರ್ತದೆ? ಆ ಜನ ಜ ಬಂದ್ ಜನ ಜನರ ಸಮಸ್ಯೆ ಅಟೆಂಡ್ ಮಾಡ್ತಾ ಇದೀವಿ. ಏನಪ್ಪ, ಜನರ ಸಮಸ್ಯೆನ ಅಟೆಂಡ್ ಮಾಡಿ ಬಂದ್ರೆ ನಾನು ಬೆಳಗಿಂದ ಜ ಹಾಸ್ಪಿಟ್ಲಾಗ ಇದಾರೆ, ಅವ್ರನ್ನ ಕರ್ಕರ್ಸ್ರಿ, ಇವ್ರು ಕರ್ಸ್ರಿ, ಆ ಊರಾಗಿದ್ದಾರೆ ಇವ್ರು ಕರ್ಸ್ರಿ, ಹೆಂಗ್ ಹಿಂಗ್ ಮಾಡಿದ್ರೆ ಕೊಡ್ತಾ ಇದೀವಿ, ಅಡ್ಜಸ್ಟ್ ಮಾಡಿ ಇಸ್ಕೋಬೇಕು. ಏನಪ್ಪ, ಕೈಲಾದ ಮಟ್ಟಿಗೆ ಕೊಟ್ಟಿದ್ದೀವಿ. ಏನಪ್ಪ, ಈ ಗಣೇಶ್
ಅಣ್ಣ
ಅಲ್ಲಪ್ಪ, ಜನ ಅಂದ್ರೆ ಜನ ಮನೆಗೆ ತಡ್ಕೋಬೇಕು.
ನಮಸ್ಕಾರ.
ಹಂಗಂದ್ರೆ ಬೇಡ ಅಂದ್ರೆ ಎದ್ದೋಗ ನನಗೆ ಮಾಡೋಕ್ಕಾಗಲ್ಲ, ಪುರ್ಸತ್ತಿಲ್ಲ ಅಂದ್ರೆ ಅವ್ರಿಗೆ ಅರ್ಜೆಂಟ್ ಅಂದ್ರೆ.
ಹಾಕೋಣ ಹಾಕ್ ಹಾಕೋಣ ಹಾಕ್.
ಹಲೋ,
ಹ್ಞೂ, ಇದೀವಿ ಈಗ ಆಲ್ರೆಡಿ ಇದೀವಿ.
ಇದಪ್ಪ ಬರ್ತೀನೋ ಇಲ್ಲಿ ನಿಯಮ ಅನುಸರಿಸಿ ಈಗ ಬಂದೆ.
ಬರ್ರಿ ಬರ್ರಿ.
ಜನ ಅಂದ್ರೆ ಜನ ಮನೆಗೆ.
ಆಯ್ತು ಆಯ್ತು.
ಏನಪ್ಪ ತಾಯಿ, ಮನೆಗೆ ಜನ ಬಂದಿರ್ತಾರೆ, ಬರ್ತೀನಿ, ನೀವು ಬಂದು ಕೂಗಾಡಿ ಎದ್ದೋಕಿ ಅಂದ್ರೆ ಹೆಂಗಮ್ಮ? ಆ ನಾವು ಏನೋ ನಮ್ಮ ಜನರಿಗೆ ಕಷ್ಟ ಇರ್ಬೇಕಂದ್ರೆ ನೀವು ಎದ್ದಕ್ಕೆ ಅಂದ್ರೆ ಅಲ್ಲಿ ನಿಮ್ಮಂಗೆ ಜನ ಬಂದ್ರೆ ಅಟೆಂಡ್ ಮಾಡಿ ಬರ್ತಾನೆ. ನಾನು ಹಾಸ್ಪಿಟಲ್ ಇದ್ದಾರೆ, ಅವ್ರನ್ನ ಬಿಡಿಸ್ಬೇಕು. ಯಾರನ್ನ ಚೆಕ್ ಪೋಸ್ಟ್ ಗಾಡಿ ಅವ್ರನ್ನ ಬಿಡಿಸ್ಬೇಕು. ಎಲ್ಲರೂ ನೋಡ್ಬೇಕಲ್ಲ ಬೆಳಗ್ಗೆ ಮನೆಗೆ. ಇಲ್ಲಿ ಯಾಕೆ ಡಿಸ್ಟೆನ್ಸ್ ಕೂರ್ಸಿಲ್ರಿ? ಏನಮ್ಮ
ಇದಕ್ಕಿನ್ನು ಸರಿ ಕೂತಳತ್ತಮ್ಮ ಅಲ್ಲಿ.
ಆಗಲ್ಲ. ದಾವಣಗೆರೆ ಜಿಲ್ಲೆಗೆ ಮತ್ತೆ ಕರೋನಾ ವೈರಸ್ ಬಂದಿದೆ, ಪಾಸಿಟಿವ್ ಬಂದಿದೆ. ನಿಮ್ ನಿಮ್ ಮನೆಗಳೇ ಊರಾಗಿರ್ರಿ ಅಣ್ಣ. ಈ ಪಂಚಾಯತಿ ಅಧ್ಯಕ್ಷ, ಪಂಚಾಯತಿ ಎಲ್ಲರೂ ತಾಯಿ ಬರ್ರಮ್ಮ, ಪಂಚಾಯತಿ ಜನ ಸೇರ್ಸ್ಕೊಂತಾರಂತಂದು ನೋಡ ನೋಡಪ್ಪ, ಹೊನ್ನಾಳಿಗೆ ಯಾರು ಬರ್ಬೇಡ್ರಿ, ಮತ್ತೆ ಕೊರೋನಾ ವೈರಸ್ ಬಂದಿದೆ, ಜಾಗೃತೆ, ನಿಮ್ ನಿಮ್ ಊರಾಗಿರ್ರಿ ಇನ್ನೊಂದು ವಾರ.